ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಲಿಂಗಾಯತ ಧರ್ಮದ ಅನುಭವ ಮಂಟಪದ ಶೂನ್ಯ ಪೀಠದ ಮೊದಲನೇ ಪೀಠಾಧೀಶರು ಅಲ್ಲಮ ಪ್ರಭುದೇವರು. ಇವರು ಬಸವಾದಿ ಶರಣರಲ್ಲಿ ಒಬ್ಬ ಪ್ರಮುಖ ಶರಣರು. ಇವರು ಅನೇಕ ವಚನಗಳನ್ನು ಬರೆದಿದ್ದಾರೆ. ಇವರ ವಚನದ ಅಂಕಿತನಾಮ ಗುಹೇಶ್ವರ. ಅಲ್ಲಮ ಪ್ರಭುಗಳು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಬಳ್ಳಿಗಾವಿ ಎಂಬ ಪ್ರಾಚೀನ ಗ್ರಾಮದವರು. ಇವರು ತಾಯಿ ಸುಜ್ಞಾನಿದೇವಿ, ತಂದೆ ನಿರಂಕಾರ. ಇವರ ತಂದೆ ನಾಗವಾಸಾಧಿಪತಿ ಆಗಿದ್ದರು. ನಾಗವಾಸಾಧಿಪತಿ ಎಂದರೆ ನೃತ್ಯಗಾರ್ತಿಯರ ಒಕ್ಕೂಟದ ಎಂದು ಅರ್ಥವಾಗುತ್ತದೆ. ಆಗಿನ ಕಾಲಕ್ಕೆ ದೇವಾಲಯಗಳಲ್ಲಿ ನೃತ್ಯ ಸೇವೆ ಮಾಡುವ ತಂಡಗಳು ಇರುತ್ತಿದ್ದವು. ಅಲ್ಲಮ ಪ್ರಭುಗಳ ತಂದೆ ಆ ನೃತ್ಯಗಾರ್ತಿಯರ ಸಮೂಹಕ್ಕೆ ಅಧಿಪತಿಯಾಗಿದ್ದರು. ಈ ಪರಿಸರದಲ್ಲಿ ಬೆಳೆದ ಅಲ್ಲಮ ಪ್ರಭುದೇವರು ಮುದ್ದಳೆ ಬಾರಿಸುವಲ್ಲಿ ಪರಿಣಿತಿ ಹೊಂದಿದ್ದರು. ನೃತ್ಯ ಮಾಡುವವರಿಗೆ ಮುದ್ದಳೆ ಬಾರಿಸುವುದರಿಂದ ನೃತ್ಯವನ್ನು ಕಲಿಸುತ್ತಿದ್ದರು. ಅಲ್ಲಮ ಪ್ರಭುಗಳು ಸಂಚಾರ ಮಾಡುತ್ತಾ ಗೊಗ್ಗಯ್ಯನನ್ನು ಮನ ಪರಿವರ್ತಿಸಿದರು. ಗೊಗ್ಗಯ್ಯನವರು ಮೊದಲು ತೋಟವನ್ನು ಮಾಡುತ್ತಿದ್ದರು. ತೋಟವನ್ನು ಮಾಡುತ್ತಿದ್ದಾಗ ಗೊಗ್ಗಯ್ಯನವರ ಹತ್ತಿರ ಹೋಗಿ ಅಲ್ಲಮ ಪ್ರಭುದೇವರು, ಗೊಗ್ಗಯ್ಯ, ನೀನು ಈ ಬಾಹ್ಯ ತೋಟಗಾರಿಕೆಯನ್ನು ಬಿಟ್ಟು ಅಂತರಂಗವನ್ನು ತೋಟವನ್ನು ಮಾಡಿಕೊಂಡು ಸದ್ಗತಿಯನ್ನು ಪಡಿ ಎಂದು ತನುವ ತೋಂಟವ ಮಾಡಿ ಮನವ ಗುದ್ದಲಿಯ ಮಾಡಿ ಅಗೆದು ಕಳೆದೆನಯ್ಯ ಭ್ರಾಂತಿ ಎಂಬ ಬೇರ, ಒಡೆದು ಸಂಸಾರವೆಂಬ ಹೆಂಟೆಯ ಬಗೆದು ಬಿತ್ತಿದೆನಯ್ಯ ಬ್ರಹ್ಮ ಬೀಜವ, ಅಖಂಡ ಮಂಡಲವೆಂಬ ಬಾವಿ ಪವನವೇ ರಾಟಾಳ ಸುಷುಮ್ನ ನಾಳದಿಂದ ಉದಕವ ತೀಡಿ ಬಸವಗಳ ಇವರು ಹಸನುಗೆಡಿಸಿಯರೆಂದು ಸಮತೆ ಸೈರಣಿ ಎಂಬ ಬೇಲಿಯ ನಿಕ್ಕಿ ಆವಾಗಲೂ ತೋಂಟದಲ್ಲಿ ಜಾಗರವಿದ್ದು ಸಸಿಯ ಸಲಹಿದೆನು ಕಾಣ ಗುಹೇಶ್ವರ ಎಂದು ಗೊಗ್ಗಯ್ಯನನ್ನು ಕುರಿತು ಹೇಳಿ ಗೊಗ್ಗಯ್ಯನನ್ನು ಪರಿವರ್ತಿಸುತ್ತಾರೆ. ಅಲ್ಲಮ ಪ್ರಭುದೇವರು ಅನಿಮಿಷಯ್ಯನ ಲಿಂಗವನ್ನು ಕೊಂಡರು. ಅಂದರೆ ಅನಿಮಿಷಯ್ಯನಿಗೆ ಗುರು ಬಸವಣ್ಣವರು ಕೊಟ್ಟಂಥ ಲಿಂಗವನ್ನು ಅನಿಮಿಷಯ್ಯನವರಿಂದ ಅಲ್ಲಮ ಪ್ರಭುದೇವರು ಪಡೆದರು. ಹಾಗೆ ಸಾಗುತ್ತಾ ಮುಕ್ತಾಯಕ್ಕನನ್ನು, ಸಿದ್ದರಾಮನನ್ನು ಅವರವರ ಅಹಂಕಾರವನ್ನು ಶಮನಗೊಳಿಸುತ್ತಾರೆ. ಕೊನೆಗೆ ಶ್ರೀಶೈಲದ ಕದಳಿಯಲ್ಲಿ ಬಯಲಾಗುತ್ತಾರೆ. ಶರಣು ಶರಣಾರ್ಥಿಗಳು.